ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವಿನಾಯಕ್ ಕಲಶೆಟ್ಟಿ. ಇವತ್ತು ನಮ್ಮ ಜೊತೆಗೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಬೆಂಗಳೂರಿನಾಗ ಇರ್ತಾರೆ. ಇವ್ರೇನು ಭಾಳ ದೂರನವರಲ್ಲ, ಗುಂದಿ ಗ್ರಾಮದವರು. ಬೆಂಗಳೂರಿನಾಗ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡಕತ್ತಾರ, ಅಲ್ಲಿ ವಕೀಲಿ ವೃತ್ತಿ ಮಾಡಕತ್ತಾರ. ಅವ್ರು ಹೇಳೋದ್ ಪ್ರಕಾರ ಅಂತಂದ್ರೆ ಎಣ್ಣೆಲಿಂದ ಭಾಳಷ್ಟು ಇದು ಇಲ್ಲಿ ಈ ಥರ ಡಿಸ್ಕಸ್ ಮಾಡಿದ್ವಿ ನಾವೆಲ್ಲ. ಸೊ ಹಿಂಗಾಗಿ ಅವ್ರ ಕಣ್ಣು ಮುಂದೆ ಮಾಡ್ಕೊಡುವಂತಂದಾಗ ಅವ್ರ ಅಪೇಕ್ಷೆ ಅಂತ ಇದು ಮೂರನೇ ಸರಿ ಒಯ್ಲಿಕತ್ತಿದ್ದು. ಸರ್, ನಮ್ಗೆ ಭಾಳ ಖುಷಿ ಐತೆ. ಯಾಕಪ್ಪ ಅಂತಂದ್ರೆ ಇಲ್ಲಿದ ಎಣ್ಣೆ ಬೆಂಗಳೂರಿಗೆ ಒಯ್ಲಿಕತ್ತಾರ. ಬೆಂಗಳೂರಿನಾಗೂ ಭಾಳ ಕಲಬೆರಕೆ ಅದ್ರಿ, ಐನೂರು ಆರುನೂರು ಎಂಟುನೂರು ಮಾರಕತ್ತಾರ ಅಂತ ಸರ್ ಹೇಳಿದ್ರು. ಏನಂತ ಹೇಳಿ ಸರ್ ನಮ್ಮ ಗ್ರಾಹಕರಿಗೆ?
ನಾನು ಇದಕ್ಕಿಂತ ಮೊದಲು ಗಾಣದಲ್ಲಿ ತಯಾರಾಗುವಂಥ ಎಣ್ಣೆನ ಸುಮಾರು ಭಾಳ ಕಡೆ ತೊಗೊಂಡು ಹೋಗಿದ್ದೆ ನಾನು. ಕೆಲವು ಕಡೆ ಇಲ್ಲಿ ಇರೋದು ಗೊತ್ತಿರಲಿಲ್ಲ ನನಗೆ. ನಾನು ದಿಲ್ವಾರದಲ್ಲಿ ತೊಗೊಂಡು ಹೋಗ್ತಿದ್ದೆ ಮೊದಲು, ಹತ್ತು ಕಿಲೋ ಹದಿನೈದು ಕಿಲೋ ಒಂದೇ ಸರಿ ತೊಗೊಂಡು ಹೋಗ್ತಿದ್ದೆ. ಸೊ ಇಲ್ಲಿ ಆಗಿದೆ ನನಗೆ ಈಗ ರೀಸೆಂಟಾಗಿ ಒಂದು ಟೂ ಮಂತ್ಸ್ ಬ್ಯಾಕ್ ಗೊತ್ತಾಯಿತು. ಆವಾಗಿಂದ ನಾನು ಈಗ ಮೂರನೇ ಸರಿ ನನಗೆ ತೊಗೊಂಡು ಹೋಗ್ತಾ ಇರೋದು. ಈ ಸರಿ ನಾನು ಖುದ್ದಾಗಿ ಇಲ್ಲೇ ಕುಸ್ಬಿ ತೊಗೊಂಡು ಅದನ್ನು ಖುದ್ದಾಗಿ ನಾನು ಮುಂದೆ ನಿಂತ್ಕೊಂಡು ಇಲ್ಲೇ ನಾನು ಮಿಲ್ ಮಾಡಿಸ್ಕೊಂಡು ಒರಿಜಿನಲ್ ಆರ್ಗ್ಯಾನಿಕ್ ಆಯಿಲ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂತಂದರೆ ಬೆಂಗಳೂರಿನಲ್ಲಿ ಇವತ್ತು ಯೂಸ್ ಮಾಡ್ತಾ ಇರೋ ಕು- ಎಣ್ಣೆಗಳೆಲ್ಲವೂ ಕೂಡ ಕ್ರೂಡ್ ಆಯಿಲಿಂದ ಮಾಡಿರ್ತಕ್ಕಂಥದ್ದು.
ಹಾಂ,
ಅದೆಲ್ಲವೂ ಕೆಮಿಕಲ್ ಫಿಲ್ ಮಾಡಿ ಅದು ಯಾವ್ಯಾವ ಟೇಸ್ಟ್ ಬೇಕೋ ಆ ರೀತಿ ಟೇಸ್ಟಿಗೆ ತಕ್ಕಂತೆ ಆಯಿಲನ್ನು ರೆಡಿ ಮಾಡಿ, ಕು- ಶೇಂಗಾದ ಬೇಕಾದ್ರೆ ಶೇಂಗಾದ ಎಣ್ಣೆ, ಕುಸುಬಿ ಬೇಕಾದ್ರೆ ಕುಸುಬಿ ಎಣ್ಣೆ, ಆ, ಸಾಸಿವೆ ಬೇಕು ಮಿಲ್ಲಿಂದ ತಯಾರಾಗಿರ್ತದೆ. ನೀವು ಇಲ್ಲೇ ತಗೊಳ್ಳಿ ಅಂತಲೇ ಎಲ್ಲರಿಗಾಗಲಿ ರೆಡಿ ಹಾಂ ಮಿಲ್ಲಲ್ಲಿ ತಯಾರಾಗಿರ್ತಕ್ಕಂಥ ಆಯಿಲನ್ನು ನೀವು ಮುಂದೆ.
ತಗೋರಿ ಒಟ್ಟು. ಹಾಂ, ಅದೇ ಸರ್ ಹೇಳೋ ಪ್ರಕಾರ ಅಂದ್ರೆ ಬೆಂಗಳೂರಾಗಂತೂ ಭಾಳ ಇತ್ತೀಚೆಗೆ ನಾವು ಏನಾಗಿ ಡಿಸ್ಕಸ್ ಮಾಡಿದ್ವಿ, ಇದೇ ಎಣ್ಣಿನೇ ನಾಲ್ಕುನೂರು ಎಂಟುನೂರು ತನಕ ಕೊಡ್ತಾರೆ. ಹಂಗಾಗಿ ನಾನು ಆ, ಪದೇ ಪದೇ ಹೇಳ್ತಾ ಇರೋದು ಮತ್ತು ಇಂಥವ್ರು ಬಂದಾಗೂ ನೀವು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ನಂದು ನಂಬಬೇಡ್ರಿ, ಇಂಥವ್ರಿಗೆ ನಂಬ್ರಿ, ಬಂದು ಹೋಗ್ಲಕತ್ತಾರ.
ಹೌದು ಹೌದು ನಿಜ ಸರ್.
ಯಾಕಂದ್ರೆ ಇವತ್ತು ದಿನಮಾನ ಭಾಳ ಸೂಕ್ಷ್ಮ, ಭವಿಷ್ಯ ಅಂತ ಭಾಳ ಕೆಟ್ಟದ ಸರ್.
ಹೌದು.
ಹಿಂಗಾಗಿ ಸರ್ ಬಂದಾರ, ಭಾಳ ಖುಷಿ ಐತೆ. ಯಾಕಂದ್ರೆ ಇವ್ರೇ ಭಾಳ ದೂರನವ್ರು ಇಲ್ಲ, ಗುಂದಿಗೆಯವರು ಬೆಂಗಳೂರಿನಾಗ ಸೆಟ್ ಆಗ್ಯಾರ. ಇವ್ರು ತೊಗೊಳಲ್ಲದೆ ಭಾಳ ಮೂರ್ನಾಲ್ಕು ಮಂದಿಗೆ ಹೇಳ್ಯಾರ ಇದ್ರ ಬಗ್ಗೆ. ಭಾಳ ಖುಷಿ ಐತೆ ಸರ್. Thank you sir, ನೀವು ನಮ್ಮಲ್ಲಿ ಬಂದಿರಿ.
Thank you.
ಯಾಕಂದ್ರೆ ನಿಮ್ಮ ಏನು ಜಾಗೃತಿ ಇದೆ ಎಲ್ಲರಿಗೂ ಬರಲಿ ಅಂತ ಕೇಳ್ಕೊತೀನಿ. ನಮ್ಮ ಬಿಸ್ನೆಸ್ ನಡೀಲಿ, ಯಾಕಂದ್ರೆ ಎಲ್ಲರೂ ಆರೋಗ್ಯ, ಯಾಕಂದ್ರೆ ಎಲ್ಲರೂ ಆರೋಗ್ಯದ ಆರೋಗ್ಯ ಭಾಗ್ಯ.
ಖಂಡಿತ ಖಂಡಿತ, ಡೆಫಿನೆಟ್ ಆಗಿ ನಿನ್ನೆ. ಹೌದು, ನಾವು ಚೆನ್ನಾಗಿದ್ದಿರಲ್ಲ ಮುಂದೆ ದುಡಿಯೋದು.
Thank you sir. ಹೌದು ಸರ್, ಹೌದು ಸರ್, ಹೌದು ಸರ್. ಯಾಕಂದ್ರೆ ಸರ್ ಹೇಳಿದ್ರಲ್ಲಿ ಭಾಳ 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 ಗೋಲ್ಮಾಲ್ ಅವೆಲ್ಲ.
ಹೌದು.
ಅವು ವಿಡಿಯೋ ಮಾಡ್ಕೊಂಡ್ ಕೂತ್ರೆ ಹತ್ತು ನಿಮಿಷ ಬೇಕಾಗ್ತದ. ಸೂಕ್ಷ್ಮ ಹೇಳ್ಯಾರ ಅವರು, ಭಾಳ ಚಂದ ಹೇಳ್ಯಾರ. ಆ, ನಮ್ಮಲ್ಲಿ ಬಂದು ಖುಷಿ ಆಯ್ತು ಸರ್. Thank you.
Thank you.
ನಿಮ್ಮ ಹೆಸರು ಹೇಳಿ ಸರ್?
ಕಲ್ಲಪ್ಪ ಅಂತ, ಕಲ್ಲಪ್ಪ ಬಳುಂಡಿಗೆ ಅಂತ, ಗುಂದಿಗೆ ಗ್ರಾಮ.
ಗುಂದಿಗೆ ಗ್ರಾಮದವರು. Okay, thank you, thank you.
ಹೌದು, Almel taluk.